ಇದನ್ನು ಶಿಪ್ನಲ್ಲಿ ತುಂಬ ಯೂಸ್ ಮಾಡ್ತಿದ್ರು.
ಹ್ಮ್.
They were this was meant for ship. ಈ ಈ ಕೆಲವೊಂದು ರೇಡಿಯೋಗಳು, ಇದು ಪೈ ಏಯ್ಟಿ ಅಂತ ತುಂಬ ದೊಡ್ಡದು, ಲೆವೆನ್ ಬ್ಯಾಂಡ್ ರೇಡಿಯೋ.
ಹ್ಮ್.
ಆಮೇಲೆ ಡ್ಯುಯಲ್ ಮ್ಯಾಜಿಕ್ I ಅಂತ ತುಂಬ ಕಾಸ್ಟ್ಲಿ ರೇಡಿಯೋ.
ಹ್ಮ್.
ಇವು ಇಂಡಿಯಾಕ್ಕೆ ಹತ್ತು ಹನ್ನೆರಡು ಬಂದಿರಬೇಕು.
ಹ್ಮ್.
ನಮಸ್ಕಾರ, ನನ್ನ ಹೆಸರು Uday Kalburgi ಅಂತ. ಸ್ಟೂಡೆಂಟ್ಸ್ ಬಂದು ನೋಡಲಿ, ಕಲೀಲಿ ಅನ್ನೋದೊಂದು ಆಸೆ ನನಗೆ. ಈ ಮ್ಯೂಸಿಯಮ್ ಎಲ್ಲ ಓಪನ್ ಇದೆ, ಇದೇನು ಚಾರ್ಜ್ ಇಲ್ಲ ಏನಿಲ್ಲ, ಕಾಲ್ ಮಾಡಿ ಬರ್ಬೋದು. I will be very happy to receive them. Wide radio band ಅಂತ ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ ಮಾಡಿದ್ದದು.
ಯಾವ್ದು ಸರ್ ತೋರಿಸ್ವನ್?
ಇದು ಟ್ರಾನ್ಸ್ ಓಷಿಯಾನಿಕ್ ಅಂತ.
ಓಕೆ, ನೈನ್ಟೀನ್ ಸೆವೆಂಟಿ ತ್ರೀ.
ಇದನ್ನು ಹಾಂ ಸೆವೆಂಟಿ ತ್ರೀನಲ್ಲಿ ಇದನ್ನು ಶಿಪ್ನಲ್ಲಿ ತುಂಬ ಯೂಸ್ ಮಾಡ್ತಿದ್ರು.
ಹ್ಮ್.
ಹಾಂ they were this was meant for ship.
Okay.
So ಆ ಟೈಮ್ನಲ್ಲಿ ನೀವು ಪೇ ಮಾಡಿ you are suppose to wait for three to four months, ಆಮೇಲೆ ಬರ್ತಾಯಿತ್ತು radio.
ಹ್ಮ್. ಹ್ಮ್. ಓ ಹೌದಾ?
And it has all bands, like you name the band, medium wave, short wave, F M, A M ಎಲ್ಲ, ಎಲ್ ಡಬ್ಲ್ಯೂ ಎಲ್ಲ ಬರುತ್ತೆ.
ಅಷ್ಟು ಕ್ಯಾಚ್ ಆಗ್ತಾ ಇತ್ತ ಸರ್ ವೇವ್ಸ್ ಎಲ್ಲ?
ಅಷ್ಟು ಕ್ಯಾಚ್ ಆಗ್ತದೆ. ಹಾಂ, ಅವಾಗಿತ್ತು ಸೆವೆಂಟಿ ತ್ರೀನಲ್ಲಿ, ಸೆವೆಂಟಿ ತ್ರೀ ಸೆವೆಂಟಿ ಫೋರ್ನಲ್ಲಿ ನಿಮಗೆ ಇನ್ನೂ ಮೊಬೈಲು ಬಂದಿರಲಿಲ್ಲ, ಇಂಟರ್ನೆಟ್ ಬಂದಿರಲಿಲ್ಲ.
ಓಕೆ. ಹ್ಮ್. ಹ್ಮ್. ಹೌದು.
ಸೊ ಆವಾಗ ತುಂಬ ಪವರ್ಫುಲ್ ಇದು ಸಿಗ್ನಲ್ಸ್.
ಓಕೆ, ಸಿಗ್ನಲ್ಸ್ ಎಲ್ಲ ಸಿಗ್ತಾ ಇತ್ತು ಅದಕ್ಕೆ ನಾರ್ತ್, ಸೌತ್, ಈಸ್ಟ್, ವೆಸ್ಟ್.
ಅದೇ ಅದೇ ಇವ್ರಿಗೆ ಅದು ಬೋಟ್ನಲ್ಲಿ ಅದು ಟರ್ನ್ ಆಗ್ತಾ ಇರ್ತದೆ, they can see ಆ ಥರ.
ಹಾಂ. ಓ ಓಕೆ.
ಆಮೇಲೆ ಟೈಮಿಂಗ್ಸು ಚೇಂಜ್ ಮಾಡ್ಬೋದಿತ್ತು ಇಲ್ಲಿ.
ಓ, ವರ್ಲ್ಡ್ ಮ್ಯಾಪೇ ಇದೆಯಲ್ಲ ಸರ್ ಇಲ್ಲಿ?
ಹಾಂ, ವರ್ಲ್ಡ್ ಮ್ಯಾಪ್ ಇದೆ, ಟೈಮಿಂಗು ಮಾಡ್ಬೋದಿತ್ತು.
ಓ ಓಕೆ. ಟೈಮಿಂಗ್ಸ್ ಯಾವ ರೀತಿ ಚೇಂಜಸ್ ಆಗ್ತಾ ಇದೆ ಸರ್?
ಅದು ಅದು ಹೋಗಿದೆ ಅದು. ಅದು ಇಲ್ಲೊಂದು ನಾ ನಾಬ್ ಇದೆ ನೋಡಿ, time.
ಹಾಂ, one to twenty ತ್ರೀವರೆಗೂ ಇದೆ.
So you can set you can set the particular time wherever you are to that zone, and then it will indicate ಬೇರೆ ಕಡೆ ಎಲ್ಲ ಎಷ್ಟು ಟೈಮ್ ಇದೆ ಅಂತ.
ಹ್ಞೂ. ಓ ಓಕೆ.
ಈಗ ಜಿ ಎಸ್ ನೀವು ನೀವು ಮೊಬೈಲ್ನಲ್ಲಿ ಮಾಡ್ತಿರಲ್ಲ, ಸಪೋಸ್ ನಾನು ಬ್ಯಾಂಗ್ಳೂರ್ ಟೈಮ್ ಇಟ್ಕೊಂಡು you want to see London time, you can do that.
ಹಾಂ, ಇವಾಗ ನಾನು ನೋಡ್ತೀನಿ ಕೋಲ್ಕತ್. ಹ್ಞೂ ಹ್ಞೂ ಹ್ಞೂ.
ಅದೇ ಥರ manually they use to do it.
Okay.
ಅದು ವಂಡರ್ಫುಲ್.
ಹ್ಞೂ.
ನಾ ಹೇಳ್ತೀನಲ್ಲ, ನಮ್ಮ ಹಿರಿಯರು ಎಷ್ಟು ಬುದ್ಧಿವಂತರು ಅಂದರೆ ನಮ್ಮ ಅವ್ರದ್ದು ಕಂಪೇರ್ ಮಾಡಿದ್ರೆ we are less than ten percent intelligence wise.
ಬುದ್ಧಿವಂತರು. ಹ್ಞೂ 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 ಹೌದು. ಫಸ್ಟು ನೀವು ಹೇಳಿದ್ರಿ ರೇಡಿಯೋದಲ್ಲಿ ರೆವಲ್ಯೂಷನ್ ಆಯಿತು, ಅದ್ರ ಜೊತೆಗೆ ರೇಡಿಯೋದಲ್ಲಿ ಮತ್ತೆ ಹೊಸ ಹೊಸದಾಗಿ ಏನೇನೋ ಇನೋವೇಷನ್ನ ಕಂಡುಹಿಡಿದ್ರು.
ಹಾಂ
ಫಸ್ಟು ಇವಾಗ ಒಂದು ರೇಡಿಯೋ ತಗೊಂಡಾಗ ನಾವು ಮನೇಲಿ ಒಂದು ಕಡೆ ಇಟ್ಕೊಂಡಿರ್ತಾರೆ, ಅದ್ರ ಜೊತೆಗೆ ಮೂವಿಂಗ್ ಆಗಿದ್ದು ಯಾವಾಗ?
ಹ್ಞೂ ಹಾಂ ಹಾಂ
ಇವಾಗ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಕ್ಯಾರಿ ಮಾಡಿದ್ದು, ಮತ್ತು ಶಿಪ್ಪಲ್ಲೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದು.
ಅದೇ ಕ್ಯಾರಿ ಮಾಡಿದ್ದು ವಾಲ್ ಟ್ರಾನ್ಸಿಸ್ಟರ್ ರೇಡಿಯಸ್ ಬಂದಮೇಲೆ, ಅಂದರೆ ಚಿಕ್ಕ ಚಿಕ್ಕದು ಬಂತಲ್ಲ, ಆವಾಗ ಮೂವ್ ಮೂವೆಬಿಲಿಟಿ ಶುರು ಆಯಿತು.
ಓಕೆ. ಹ್ಞೂ. ಅಷ್ಟು ಗಂಟೆ ಫಿಕ್ಸ್ಡ್.
ನೈನ್ ವೋಲ್ಟ್ಸ್ ಅಲ್ಲಿವರೆಗೂ ಫಿಕ್ಸೇ ಇತ್ತು.
ಹ್ಞೂ
ನೀವು ಮಧ್ಯಾಹ್ನ ಒಂದು ಗಂಟೆ ನ್ಯೂಸ್ ಕೇಳೋದಕ್ಕೆ ಮನೆಗೆ ಹೋಗಬೇಕು ಅಂದ್ರೆ, ಕೇಳಬೇಕು ಅಂದರೆ ಈ ಥರ ರೇಡಿಯೋ ಇದ್ದರೆ ಮನೆಗೆ ಹೋಗ್ತಾಯಿದ್ರು ಅವರು, ಯಾಕಂದರೆ ಅದು ಎತ್ಕೊಂಬರೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಅದು ಟ್ರಾನ್ಸಿಸ್ಟರ್ಸ್ ಬಂದಮೇಲೆ they started moving around.
Okay.
One ಟೈಮ್ನಲ್ಲಿ ಚಿಕ್ಕ ಚಿಕ್ಕ ಟ್ರಾನ್ಸಿಸ್ಟರ್ ಬಂತು ಕಾಮೆಂಟ್ರಿಗೋಸ್ಕರ, ಜನ ಹಿಡ್ಕೊಂಡ್ಬಿಟ್ಟು ರೋಡ್ನಲ್ಲಿ ಓಡಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಕ್ರಿಕೆಟ್ ಕಾಮೆಂಟ್ರಿ ಕೇಳೋದಕ್ಕೆ. ಈಗ ಹೆಂಗೆ ಮೊಬೈಲ್ ಇಟ್ಕೋತೀವಿ, ಆ ಟೈಮ್ನಲ್ಲಿ ರೇಡಿಯೋ ಇಟ್ಕೊಂಡು ಓಡಾಡ್ತಿದ್ರು.
ಓಕೆ.
ಈ ಈ ಕೆಲವೊಂದು ರೇಡಿಯೋಗಳು, ಇದು ಪೈ ಏಯ್ಟಿ ಅಂತ ತುಂಬ ದೊಡ್ಡದು, ಲೆವೆನ್ ಬ್ಯಾಂಡ್ ರೇಡಿಯೋ.
ಹ್ಮ್.
ಆಮೇಲೆ ಡ್ಯುಯಲ್ ಮ್ಯಾಜಿಕ್ I ಅಂತ ತುಂಬ ಕಾಸ್ಟ್ಲಿ ರೇಡಿಯೋ.
ಹ್ಮ್.
ಇವು ಇಂಡಿಯಾಕ್ಕೆ ಹತ್ತು ಹನ್ನೆರಡು ಬಂದಿರಬೇಕು.
ಹ್ಮ್.
ನನ್ನ ಫೋರಮ್ನಲ್ಲಿ ಒಬ್ಬರು hundred and three year old man was there.
Hmm.
He died now two one year back.
Okay.
ಅವ್ರು ಅವರು ನಾನು ಪೋಸ್ಟ್ ಮಾಡಿದಾಗ ಹೇಳಿದರು, he was working with the spy company and he was a book keeper and he knows that only twelve sets have come to India.
ಹ್ಮ್. ಹ್ಮ್. ಹ್ಮ್.
ಅಂದರೆ ಎಷ್ಟು ವಿಶೇಷ ಅಂದರೆ, ಅವರು ಆ ಬುಕ್ ಇಟ್ಕೊಂಡು ಅದನ್ನು ಹುಡುಕಾಡಿ ನನಗೆ ಹೇಳಿದ್ದು, ಆಮೇಲೆ ಆ ರೇಡಿಯೋ ನನಗೆ ಬಂದಿರೋದು, ಅವೆಲ್ಲ ಕಾಕ ಕಾಕತಾಳೀಯ ಆಗಲ್ಲ, ಎಲ್ಲೋ ಒಂದು ಕಡೆ ಸಂಬಂಧ ಇರುತ್ತೆ.
ಹ್ಮ್.
ಹೀಗಾಗಿ ಒಳ್ಳೊಳ್ಳೆ ರೇಡಿಯೋಗಳು ನಾನು ಹುಡ್ಕೊಂಡು ಬರುತ್ತೆ.
ಹೌದು.
ಈ ರೇಡಿಯೋ ನಾನು ನಲವತ್ತು ವರ್ಷದಿಂದ ಹುಡುಕ್ತಾ ಇದ್ದೆ, ಯಾಕಂದರೆ ನಮ್ಮ ರಿಲೇಟಿವ್ಸ್ ಮನೇಲಿದೆ.
ಹ್ಮ್.
ಅವ್ರ ಮನೆಯಲ್ಲಿ it is in a very bad condition, ಎಲ್ಲೋ ಒಂದು ಮೂಲೆಯಲ್ಲಿ ಇಟ್ಟಿದ್ದಾರೆ, ಅವ್ರು ಕೊಡೋಕ್ಕೂ ರೆಡಿ ಇಲ್ಲ.
ಹ್ಮ್.
ಬಟ್ ಆ ರೇಡಿಯೋ ನಾನು ತುಂಬ ಹುಡುಕ್ತಾ ಇದ್ದೆ. ನಮ್ಮ ಮಹಾರಾಜರು ಅವ್ರ ಮನೆಯಲ್ಲಿ ಅಥವಾ ಯಾರ್ದೋ ಅವ್ರ ಪರಿಚಯದವ್ರ ಮನೆಯಲ್ಲಿ ನನಗೆ ಕೊರೋನಾ ಟೈಮ್ನಲ್ಲಿ ತ ಕಳಿಸ್ಕೊಟ್ರು, ಇದನ್ನು ಒಬ್ಬನ್ನ ಕಳಿಸ್ಬಿಟ್ಟು ಕೊಟ್ಟರು.
ಹ್ಮ್.
ಸೊ ರೇಡಿಯೋಗಳಿಂದ ನನ್ನ ಜೊತೆ ಸಂಬಂಧ ಆ ಥರದ್ದು.
ಹೌದು.
ಈಗ ಒಂಥರ ಖುಷಿ ಇದು.
ಹ್ಮ್. ಮತ್ತೆ ಇನ್ನೊಂದಂತ ಹೇಳಿದ್ರೆ, ನಾವು ಬೇರೆ ಬೇರೆ ಮನೆತನಗಳೆಲ್ಲ ಭೇಟಿ ಮಾಡ್ತೀವಲ್ಲ, ವಾಡ್ ಸಣ್ಣ ಪುಟ್ಟ ಗೌಡ್ರು, ವಾಡೆ ಮನೆತನಗಳು, ಅಲ್ಲಿ ತುಂಬಾ ಪ್ರೀಶಿಯಸ್ ವಸ್ತುಗಳಿರುತ್ತೆ.
ವಾಡೆಗಳಲ್ಲಿ ಹೌದು ತುಂಬ ಇರುತ್ತೆ.
ಅದು ಹೆಂಗೆ ಅಂತ ಹೇಳಿದ್ರೆ, ಹುಳ ಬಿದ್ದು ಹೋಗ್ತಾ ಇರುತ್ತೆ.
ಅವರಿಗೆ ಅದ್ರ ಬಗ್ಗೆ ಅನುಭವ
ಏನಾದ್ರೂ ಒಂದು ಮ್ಯೂಸಿಯಮಿಗೆ ಕೊಡಿ ಅಥವಾ ನೀವೇ ಏನಾದ್ರು ಪ್ರೊಟೆಕ್ಟ್ ಮಾಡಿ ಅಂದ್ರೆ, ಅಯ್ಯೋ ಅದಾಗಲ್ಲ ಮೇಡಮ್ ಅರೇ ಅಂತಾರೆ.
ಏನು ಮಾಡೋಕ್ಕಾಗಲ್ಲ, ಅದೇ ಸ್ಯಾಡ್ ಸ್ಟೇಟ್. ನಾನು ನಾನು ನಂದು ಉದ್ದೇಶ ಅದೇ, ಯಾರ್ದೋ ಮನೇಲಿ ಒಂದು ಒಳ್ಳೆ ರೇಡಿಯೋ ಇದ್ದರೆ ಉಳಿಸ್ಕೊಳ್ಳಿ ಅಂತ.
ಹ್ಮ್.
ನೀವು ಉಳಿಸ್ಕೊಳ್ಳಿ, ಇಲ್ಲಾಂದರೆ ನನಗೆ ಕೊಡಿ, ನಾನು ಅದನ್ನು ಇಡ್ತೀನಿ, ಮುಂದಿನ ಪೀಳಿಗೆಗೆ ನೋಡಬೇಕು.
ನೋಡಿದ್ರಾ?
ಅವ್ರಿಗೆ ಅದು ಹೋಯ್ತು ಅಂದರೆ, ನೀವು ಯಾರಿಗೂ ಕೊಡಲಾರ್ದೆ ನೀವೇ ಇಟ್ಕೊಂಡು ಹುಳ ಬಿದ್ದು ಹೋಯ್ತು ಅಂದರೆ ಯಾರಿಗೂ ಏನು ಯೂಸ್ ಆಗಲ್ಲ.
ಹ್ಮ್.
At least you give it to us, will restore it, will keep it for next generation to see it. ನನ್ನ Radio Museum ಮಾಡಿದ್ದು ಅದೇ ಒಂದು ಇದು, ನನ್ನ ಅಭಿಯಾನನೂ ಅದೇ, ರೇಡಿಯೋ ಇದ್ದರೆ ಉಳಿಸ್ಕೊಳ್ಳಿ ಅಂತ. ಬಟ್ ಸ್ಯಾಡ್ ಸ್ಟೇಟ್ ಅಂದರೆ, ನಾನು ಕರ್ಮವೀರ, ತರಂಗ, ವಿಜಯ ಕರ್ನಾಟಕ ಅವ್ರದ್ದೆಲ್ಲ ಮ್ಯಾಗ್ಝಿನ್ಗಳಲ್ಲಿ ಇದ್ರ ಬಗ್ಗೆ ಬರೀರಿ ಅಂತ ನಾನು ಆರ್ಟಿಕಲ್ ಕಳಿಸಿದೆ, ಅವರೆಲ್ಲ ರಿಜೆಕ್ಟ್ ಮಾಡಿದರು.
ಹ್ಮ್. ಹ್ಮ್.
ಒಂದು ನೋವು ಏನಂದರೆ, ಈಗ ನಮ್ಮ ತಾಯಿ ಅವ್ರು ಹೇಳ್ತಾರೆ, ಅವರಿಗೆ ಇಂಗ್ಲೀಷ್ ಓದೋಕ್ಕೆ ಬರಲ್ಲ, ನಂದು ಎಲ್ಲ ಲ್ಯಾಂಗ್ವೇಜ್ನಲ್ಲಿ ಬಂತು, ಕರ್ ಕನ್ನಡ ತರಂಗ, ಕರ್ಮವೀರ, ವಿಜಯ ಕರ್ನಾಟಕ ಅಂಥದ್ರಲ್ಲಿ ಎಲ್ಲೂ ಬರಲಿಲ್ಲ.
ಹ್ಮ್. ಹ್ಮ್.
ನಮ್ಮ ತಾಯಿ ಒಂದೇ ಮಾತು ಹೇಳ್ತಾರೆ, ಕನ್ನಡದವರಾಗಿ ನಮ್ಮ ಕನ್ನಡದ ಬಗ್ಗೆ, ಕನ್ನಡದವರು ಕನ್ನಡದವ್ರ ಬಗ್ಗೆ ಏನೂ ಬರೆದಿಲ್ಲಲ್ಲ ನೀನು, ಎಲ್ಲ ಎಲ್ಲ ಇಂಗ್ಲೀಷ್ನಲ್ಲಿ ಅಂತೀಯ, ಬೆಂಗಾಲ್ನಲ್ಲಿ, ದುಬೈನಲ್ಲಿ ಉರ್ದುನಲ್ಲಿ ಬಂದಿದೆ, ಫ್ರಾನ್ಸ್ನಲ್ಲಿ ಬಂದಿದೆ, ಎಲ್ಲ ಎಷ್ಟೊಂದು ಲ್ಯಾಂಗ್ವೇಜ್ನಲ್ಲಿ ಬಂದಿದೆ, ಎಲ್ಲ ಇಂಗ್ಲೀಷಲ್ಲಿ ಬಂದಿದೆ, ನಂಗೆ ಓದೋಕ್ಕಾಗಲ್ಲ, ಕನ್ನಡದಲ್ಲಿ ಬಂದಿದ್ದು ಒಂದಾದರೂ ತೋರಿಸು ಅಂತಾರೆ.
ಹ್ಮ್. ಹ್ಮ್.
ನನಗೆ ಒಂದೊಂದು ಸಾರಿ ಅನಿಸುತ್ತೆ, ನಮಗೆ ಅಭಿಮಾನ ಇಲ್ವಾ, ನಾನು ಫೇಮಸ್ ಆಗಬೇಕು ಅಂತಲ್ಲ, ಕನ್ನಡದಲ್ಲಿ ಬಂದರೆ ಎಷ್ಟೋ old people, if they have a radio they can read it, and if they have a radio ಅದನ್ನು ಅವ್ರು ಕೊಡ್ಬೋದು ನನಗೆ, ಅಥವಾ ನನ್ನ ಸಂಗ್ರಹಾಲಯಕ್ಕೆ ಕೊಡ್ಬೋದು, ಅಥವಾ ಅದನ್ನು ರೆಡಿ ಮಾಡಿಸ್ಕೋಬೋದು ಅಲ್ವಾ.
hmm. ಹೌದು.
ಕನ್ನಡ ಯಾರಿಗೆ ಇಂಗ್ಲೀಷ್ ಗೊತ್ತಿಲ್ಲ ಅವ್ರಿಗಾದರೂ ತಲುಪಲಿ, ಅಥವಾ ಕೆ ಮ್ಯಾಗ್ಝಿನಲ್ಲಿ ಬರಲಿ ಅಂದರೆ ಅವರು ಪ್ರಿಂಟ್ ಮಾಡಲ್ಲ ಅಂದರು, ಆಯ್ತು ಬಿಡಿ ಅಂತ ಬಿಟ್ಬಿಟ್ಟೆ ನಾನು. See, it is not my intention to become famous.
Okay, ನಮ್ಮ ಹ್ಮ್ ಹ್ಮ್ ಅರ್ಥ ಆಯ್ತು ಸರ್, ನಿಮ್ಮ ಇಂಟೆನ್ಷನ್ ಅರ್ಥ ಆಯ್ತು.
ನನಗೆ ಅದರಲ್ಲಿ ಇಂಟ್ರೆಸ್ಟು ಇಲ್ಲ. ಯಾಕೆಂದರೆ ನಾನು ಎಷ್ಟು ಫೇಮಸ್ ಆಗ್ತೇನೆ, ಜನ ಬರ್ತಾರೆ ನೋಡ್ತಾರೆ, ನನ್ನ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋದೊಂದು ಇರುತ್ತೆ. ಬಟ್ ಅದೆಲ್ಲ ಇಲ್ಲ ನನಗೆ. ಯಾರ್ದೋ ಮನೇಲಿ ಒಂದು ರೇಡಿಯೋ ಇದ್ದರೆ ಉಳಿಸ್ಕೋಬೇಕು ಅಂತ. ನೀವು ಹೇಳಿದ್ರಿ ದೇಸಾಯಿ ವಾಡೆಗಳಲ್ಲಿ ತುಂಬ ವಾಡೆಗಳಿದೆ, ಅವ್ರವ್ರ ಮನೇಲಿ ಇರುತ್ತೆ, ಬಟ್ ಯಾರೂ ಎಕ್ಸ್ಪೋಸ್ ಮಾಡಲ್ಲ, ಯಾರೂ ಕೊಡಲ್ಲ, ಯಾರೂ ಇದನ್ನು ಮಾಡಲ್ಲ.
ಓಕೆ, thank you. ನಿಮ್ಮ ತನು ಮನ ಧನ ಎಲ್ಲನೂ ಕೂಡ ಇದಕ್ಕೆ ಅರ್ಪಣೆ ಮಾಡಿದ್ದೀರಾ.
ಹೌದು.
Hats off you sir. ನೀವು ನಮ್ಮಂಥ ಯುವಕರಿಗೆ ಎಷ್ಟೋ ಒಂದು ಸ್ಫೂರ್ತಿ, ಪ್ರೇರಣೆ.
Thank you, thank you ma'am. ಹಾಂ, ಅವ್ರಿಗೆ ಒಂದು ಪ್ಯಾಷನ್ ಇರಬೇಕು ಜೀವನದಲ್ಲಿ, ಒಂದು ಧ್ಯೇಯ ಇರಬೇಕು.
ಹ್ಮ್
ಆ ಧ್ಯೇಯ ಮಾಡೋದಕ್ಕೆ ಕಷ್ಟಪಡಬೇಕು, ಇಲ್ಲಂತಿಲ್ಲ, ಬಟ್ ಕಷ್ಟಪಟ್ಟ ರುಚಿ ಸಿಗುತ್ತೆ. ಅದು ಯಾವುದೋ ಒಂದು ರೇಡಿಯೋ ಸತ್ತೋಗಿರುತ್ತೆ, ಅದನ್ನು ಬದುಕಿಸೋದು ಹಾಡು ಕೇಳಿದ್ರೆ ಅದು ಆಗೋ ಖುಷಿನೇ ಬೇರೆ.
ಸೂಪರ್ ಸರ್, ತುಂಬ ಖುಷಿ ಆಯ್ತು ಸರ್ ನಿಮ್ಮನ್ನ ಭೇಟಿ ಮಾಡಿ.
Thank you ಅಮ್ಮ, thank you.
Digital ಮಾಧ್ಯಮದ ವೀಕ್ಷಕರೇ, ಸಾಕಷ್ಟು ಜನರಿಗೆ ರೇಡಿಯೋ ಇದೆ ಅಂತ ಗೊತ್ತಿರುತ್ತೆ. ರೇಡಿಯೋ ಬಗ್ಗೆ ಕಂಪ್ಲೀಟ್ ಮಾಹಿತಿ ಬೇಕು ಅಂತ ಹೇಳಿದ್ರೆ ಒನ್ ಟೈಮು ಸರ್ ಆಫೀಸ್ಗೆ ಮತ್ತು ಸರ್ ಮ್ಯೂಸಿಯಂಗೆ ವಿಸಿಟ್ ಮಾಡಲೇಬೇಕು. ಬಸವೇಶ್ವರ ನಗರದಲ್ಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಇಲ್ಲಿ ಮ್ಯೂಸಿಯಂಲಿ Radio Collection ಇತ್ತು ಅಂತ. ನಮ್ಮನ್ನ ಒಂದು ರೀತಿಯಾಗಿ ತರ್ಟಿ ಫೋರ್ಟಿ ಸಿಕ್ಸ್ಟಿ ಈ ರೀತಿಯಾಗಿ ಹಳೆ ಜಮಾನಕ್ಕೆ ಕರ್ಕೊಂಡು ಬಂದಿದ್ರು ಸರ್. ನೀವು ಕೂಡ ಅದೇ ಹಳೆ ಜಮಾನದಲ್ಲಿ ಇದ್ರಿ. ಯಾಕೆಂದರೆ ವಿಡಿಯೋ ನೋಡಿದಾಗ್ಲೇ ಆ ರೀತಿ ಫೀಲ್ ಬರುತ್ತೆ, ಹೌದಾ ಈ ರೀತಿ ಇತ್ತಾ ರೇಡಿಯೋದಲ್ಲಿ, ಇಷ್ಟೊಂದು ವೆರೈಟಿ ಇದೆಯಾ, ನಾನು ನೋಡಿದರೆ ಈ ಥರ ಸ್ಮಾಲ್ ಸ್ಮಾಲ್ ರೇಡಿಯೋ ಇಷ್ಟೊಂದು ನಲ್ವತ್ತೆಂಟು ಕೆ ಜಿ, ಇಷ್ಟು ಸಿಕ್ಸ್ ಫೀಟ್ ಅಡಿದೆಲ್ಲ ರೇಡಿಯೋ ಯಾವ ರೀತಿ ಯೂಸ್ ಮಾಡ್ತಿದ್ರು ಅನ್ನೋದಕ್ಕೆಲ್ಲ ಇಲ್ಲಿ ಬಂದಾಗ ಉತ್ತರ ಸಿಗುತ್ತೆ. ಇವರ ಮ್ಯೂಸಿಯಂ ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ನಿಮ್ಮ ಮಕ್ಕಳು, ಮ ಮೊಮ್ಮಕ್ಕಳು, ಅದ್ರ ಜೊತೆಗೆ ನೀವು ಕೂಡ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ, ಉದಯ್ ಸರ್ನ ಭೇಟಿ ಮಾಡಿ. ತುಂಬ ಸಂಕ್ಷಿಪ್ತವಾಗಿ ಎಲ್ಲ ವಿವರಣೆ ಹೇಳ್ತಾರೆ. ಸರ್, ಹೇಗಿತ್ತು ನಮ್ಮ ಜೊತೆ ಮಾತಾಡಿದ್ದು?
ಹಾಂ, ತುಂಬ ಖುಷಿ ಆಯಿತು.
ಫಸ್ಟ್ ಆಫ್ ಆಲ್ ನಾವು ನಿಮಗೆ ತುಂಬ thanks ಹೇಳಬೇಕು.
ಇಲ್ಲ, ಅದೇನು ತೊಂದರೆ ಇಲ್ಲ, ತುಂಬ thanks.
ನಿಮ್ಮ ಕಲೆಕ್ಷನ್ ಇದೇ ರೀತಿಯಾಗಿರಲಿ. ನೀವು ಹೇಳಿದ್ರಿ ಒಂದು ಉತ್ತಮ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ನಂತರ ಇದು ಕಲೆಕ್ಷನ್ ಇರಬೇಕು ಅಂತ ಹೇಳಿದರೆ ಒಂದು ವಸ್ತು ಸಂಗ್ರಹಾಲಯಕ್ಕೆ ನಾನು ಕೊಡಲೇಬೇಕು ಅಂತ ಹೇಳಿ ಧರ್ಮಸ್ಥಳಕ್ಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ತುಂಬ ಅದಕ್ಕೆ ನಿಮ್ಮ ಎಮೋಷ್ನಲಿ ಬಾಂಡಿಂಗ್ ಇರುತ್ತೆ, ಮತ್ತು ಫೈನಾನ್ಷಿಯಲಿ ಎಷ್ಟು ಖರ್ಚು ಮಾಡಿರ್ತೀರಾ ಅಂತ ನಿಮಗೆ ಗೊತ್ತಿರುತ್ತೆ.
ಕೊಡ್ತಾ ಇರೋದು ಕೊಡ್ತಾ ಇರೋದು.
ಮೆಂಟಲಿ, ಎಮೋಷ್ನಲಿ ಮತ್ತು ಫೈನಾನ್ಷಿಯಲಿ ಇದಕ್ಕೆ ಎಷ್ಟು ಮೀಸಲಾಗಿಟ್ಟಿದ್ರ ಅಂತ ಹೇಳಿದರೆ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗಲ್ಲ. Hats off you sir.
Thank you, thank you, <laughs> thank you so much.
ಅದಕ್ಕೆ ಸರ್ಗೆ ಹೆಸರು ಕೊಟ್ಟಿದ್ದಾರೆ ಏನಂತ ಗೊತ್ತಾ?
Radio man ಅಂತಾರೆ.
ಓ, Radio Man ಅಂತ ಹೇಳ್ತಾರೆ. ಮತ್ತಿನ್ನೊಂದು ವಿಶೇಷ ಗೊತ್ತಾ, ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಈ ರೀತಿಯಾದಂಥ ಒಂದು ರೇಡಿಯೋ ಮ್ಯೂಸಿಯಂನ ನಾವು ನೋಡೋದು, ಅದು ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರೇ ಮಾಡಿದಂಥ ಬೆಂಗಳೂರಲ್ಲೇ ಇರುವಂತಹ Radio Museum.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.